ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. So ನೀವೇನಾದರೂ ಮೊದಲನೇ ಸಲ ನನ್ನ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಓಕೆ, ಸೊ ನಿಮಗೆ ಏನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಅಂತಕ್ಕಂಥದ್ದಿರುತ್ತೆ, ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಗೈಸ್, ಇಂದಿನ ಒಂದು ಟಾಪಿಕ್ ಬಂದು ಮೇಯ್ನ್ ಆಗಿ True Love ಅನ್ನೋದಿದೆಯಾ? ಓಕೆ, ನೀವು ಯಾರ ಒಂದು ವ್ಯಕ್ತಿನ ತುಂಬ ಮನಸಾರೆ ಇಷ್ಟಪಡ್ತಿದ್ದೀರಾ, ಆ ವ್ಯಕ್ತಿಯ ಮನಸ್ಸಿನಲ್ಲಿ ನೀವಿದ್ದೀರಾ, ಆ ಒಂದು True Love ಅಂತಕ್ಕಂಥ ಭಾವನೆ ಅವರ ಮನಸ್ಸಿನಲ್ಲಿ ನಿಜವಾಗ್ಲೂ ಇದೆಯಾ? ಓಕೆ, ಸೊ ಈ ಒಂದು ಟಾಪಿಕ್ಕಿನ ಬಗ್ಗೆ ಇವತ್ತಿನ ನಾನು ಟ್ಯಾರೋ ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಸೊ ತುಂಬ ಹೆಲ್ಪ್ ಆಗುವಂಥ ವಿಡಿಯೋ, ಖಂಡಿತ ಸ್ಕಿಪ್ ಮಾಡದೆ ವಿಡಿಯೋವನ್ನು ಕೊನೆ ತನಕ ನೋಡಿ ಅಂತ ನಾನು ಆಶಿಸ್ತೀನಿ. ಆ್ಯಂಡ್ ನಿಮಗೆ ಏನಾದರೂ ಪರ್ಸ್ನಲ್ ರೀಡಿಂಗ್ ಅಥವಾ ಟ್ಯಾರೋ ಕಲಿಬೇಕು ಅಂತಿದ್ರೆ ಖಂಡಿತ ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ thank you ಯಾರೆಲ್ಲ ಪಾಸಿಟಿವ್ ಆಗಿ ಕಮೆಂಟ್ಸ್ ಮಾಡ್ತೀರಾ, ನಿಮ್ಮ ಒಂದು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಆತ್ಮೀಯರೊಂದಿಗೆ ವಿಡಿಯೋಸನ್ನು ತುಂಬ ಶೇರ್ ಮಾಡ್ತಾ ಇದ್ದೀರಾ, ನನ್ನ ಕಡೆಯಿಂದ ತುಂಬ ತುಂಬ ಧನ್ಯವಾದಗಳನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಬನ್ನಿ ಕ್ವಿಕ್ ಆಗಿ ವಿಡಿಯೋವನ್ನು ಶುರು ಮಾಡೋಣ. ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ಮೈಂಡನ್ನು ಕಾಮ್ ಮಾಡ್ಕೋತಾ ನೀವು ಯಾರಿಗೋಸ್ಕರ ಈ ಒಂದು ವಿಡಿಯೋವನ್ನು ನೋಡ್ತಾ ಇದ್ದೀರಾ ಆ ವ್ಯಕ್ತಿನ ನೀವು ಕಣ್ಣಲ್ಲಿ ವಿಜುವಲೈಸ್ ಮಾಡ್ಕೊಳ್ಳಿ. ಓಕೆ, ಸೊ ನೋಡೋಣ ಆ ವ್ಯಕ್ತಿಯ ಮನಸ್ಸಿನಲ್ಲಿ ಯಾವ ಥರ ಒಂದು ಭಾವನೆ ಇದೆ ನಿಮ್ಮ ಬಗ್ಗೆ, ಏನು ಥಿಂಕ್ ಮಾಡ್ತಾ ಇದ್ದಾರೆ. Dear angels, please help us guide. Divine universe, angels, divine power, please help us guide. ನೋಡೋಣ ಯಾವ ಒಂದು ಗೈಡೆನ್ಸ್ ಸಿಗ್ತಾ ಇದೆ ನಿಮಗೆ. ಥಿಂಕ್ ಮಾಡಿ ನಿಮ್ಮ ಪರ್ಸನ್ ಬಗ್ಗೆ. ಓಕೆ, ಆ ವ್ಯಕ್ತಿ ಈ ಕ್ಷಣಕ್ಕೆ ಏನು ಥಿಂಕ್ ಮಾಡ್ತಾ ಇದ್ದಾರೆ. ಸೊ ಇದು ಒಂದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ ಗೈಸ್. ಸೊ ನೀವು ಯಾವಾಗ ಬೇಕಾದರೂ ವಿಡಿಯೋವನ್ನು ನೋಡಿ, ಖಂಡಿತ ನಿಮಗಿದು ರೆಸೊನೇಟ್ ಆಗುತ್ತೆ. ಫ್ಯೂಚರ್ ಎನರ್ಜೀಸ್ನ ಸಹ ನಾನು ನೋಡ್ತೀನಿ. So future next 3 months energies ಯಾವ ಥರ ಇರ್ತಾ ಇದೆ, ಏನು ಬದಲಾವಣೆ ಆಗ್ಬೋದು ಅಂತ. Okay, these are the future energies. Okay, all right guys. So ಈ ಒಂದು ಎನರ್ಜೀಸ್ನ ನೋಡೋದಾದರೆ, ಮುಖ್ಯವಾಗಿ ಹೇಳಬೇಕು ಅಂತಂದರೆ, ನಿಮ್ಮ ಪರ್ಸನ್ ತುಂಬಾ ಒಂದು ಫ್ಯಾಮಿಲಿ ಪರ್ಸನ್ ಅಂತಾನೆ ಹೇಳ್ಬೋದು. ಯಾಕಂದರೆ ಇವರು ತಮ್ಮ ಫ್ಯಾಮಿಲಿಗೆ ತುಂಬ ಪ್ರಾಮುಖ್ಯತೆ ಅಂತಕ್ಕಂಥದ್ದನ್ನು ಕೊಡ್ತಾರೆ. ಸೊ ಇವ್ರ ಪೇರೆಂಟ್ಸ್ ಅಥವಾ ಇವರ ಒಂದು ಮನೆಯವ್ರು ಏನು ಹೇಳ್ತಾರೆ ಅದೇ ಫೈನಲ್ ಅಂತ ಸಹ ಈ ವ್ಯಕ್ತಿ ನಂಬ್ಕೊಂಡಿರ್ತಕ್ಕಂಥವ್ರು. ಸೊ ಇವ್ರು ಹೇಳಬೇಕು ಅಂತಂದರೆ ಯಾರದೇ ಒಂದು ಮಾತಂತಕ್ಕಂಥದ್ದನ್ನು ಕೇಳೋದಿಲ್ಲ, ಅಥವಾ ಕೇಳಿದ್ರೂ ಫ್ಯಾಮಿಲಿ ಏನು ಹೇಳ್ತಾರೋ ಅದನ್ನು ಇವರು ಕಂಪ್ಲೀಟ್ ಅಂತ ತಗೋತಾರೆ. ಸೊ ನೀವು ನೋಡ್ಬೋದು, ಎರಡು 10 ಕಾರ್ಡೇ ಬಂದಿದೆ, ಎರಡೂ ಫ್ಯಾಮಿಲಿ ಕಾರ್ಡೇ ಆಗಿರುತ್ತೆ. ಸೊ ಇವರು ತುಂಬ ತುಂಬ ಫ್ಯಾಮಿಲಿ ಓರಿಯೆಂಟೆಡ್ ಪರ್ಸನ್. ಆ್ಯಂಡ್ ನಿಮಗೆ ಎಷ್ಟೋ ಜನ ರೀಸೆಂಟಾಗಿ ಮದುವೆ ಆಗಿರ್ಬೋದು. ಸೊ ನಿಮಗೆ ಒಂಥರ ಈ ಒಂದು ಗುಣ ಸ್ವಭಾವ ಏನಿದೆ ಈ ವ್ಯಕ್ತಿ, ಇದು ಸ್ವಲ್ಪ ಅನ್ಕಂಫರ್ಟೇಬಲ್ ಅನ್ನಿಸ್ತಾ ಇದೆ. ಯಾಕಂದರೆ ಪ್ರತಿ ವಿಚಾರನೂ ಅವ್ರ ತಾಯಿಗೆ ಹೇಳೋದು, ಪ್ರತಿ ವಿಚಾರನೂ ಅವ್ರ ಪೇರೆಂಟ್ಸ್ ಜೊತೆ ಡಿಸ್ಕಸ್ ಮಾಡೋದು. ಸೊ ನಿಮಗೆ ಒಂಥರ ಏನಾಗಿದೆ, ಓಕೆ ನಾನು ಏನೇ ನಮ್ಮ ಮನೆಯವ್ರಿಗೆ ಹೇಳಿದ್ರು ಅವರು ಏನೋ ತವ್ರ ಮನೆಯವ್ರ ಹತ್ರ ಡಿಸ್ಕಸ್ ಮಾಡ್ತಾರೆ. ಸೊ ಸರಿಯಾದ ಒಂದು ಬ್ಯಾಲೆನ್ಸ್ ಅಂತಕ್ಕಂಥದ್ದು ಮೇಂಟೈನ್ ಮಾಡ್ತಾ ಇಲ್ಲ. ಅಂದರೆ ಹೇಳ್ತಾರಲ್ಲ, ತುಂಬ ಓವರ್ ಆಗಿ ಮಾಡೋದು, ಅತಿಯಾದರೆ ಅಮೃತಾನು ವಿಷ ಅಂತಾರಲ್ಲ, ಸೊ ಆ ಥರ ಒಂದು ಸಿಚುವೇಶನ್. ಅಂದರೆ ತುಂಬ ಅತಿಯಾದ ಒಂದು ಫ್ಯಾಮಿಲಿ ಅಟ್ಯಾಚ್ಮೆಂಟ್ ಇರೋದ್ರಿಂದ ಸಹ ನಿಮ್ಮ ಗಂಡ ಹೆಂಡತಿ ಆಗಿರ್ಬೋದು ಅಥವಾ ನಿಮ್ಮ ಒಂದು ಪಾರ್ಟ್ನರ್ ನಡುವೆ ತುಂಬಾ ಒಂದು ಡಿಫ್ರೆನ್ಸಸ್ ಬರುತ್ತೆ. ಆ್ಯಂಡ್ ನೀವು ಹೇಳಬೇಕು ಅಂತಂದರೆ ತುಂಬಾ ಹೇಳಿದ್ದೀರ, ಲೈಕ್ ಎಷ್ಟರ ಮಟ್ಟಿಗೆ ಓಪನ್ ಆಗಿರಬೇಕು ನಿಮ್ಮ ಒಂದು ಮನೆಯವ್ರ ಜೊತೆ ಅಷ್ಟು ಮಾತ್ರ ಇರಿ, ತುಂಬ ಎಲ್ಲ ವಿಚಾರನೂ ಶೇರ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಸಿ, ನೀವೇನೋ ಮಾಡ್ತೀರಾ, ನೀವು ನಿಮ್ಮ ಒಂದು ಪಾರ್ಟ್ನರ್ ಜೊತೆ ವಿಚಾರವನ್ನು ಹಂಚ್ಕೊಂಡಿರ್ತೀರ, ಅವ್ರು ಎಲ್ಲವನ್ನು ತೊಗೊಂಡು ಹೋಗಿ ಅವ್ರ ಪೇರೆಂಟ್ಸ್ ಜೊತೆ ಶೇರ್ ಮಾಡ್ತಾರೆ, ಅವ್ರು ಮತ್ತೆ ನಿಮ್ಮ ಮೇಲೆ ಜೆಲಸ್ ಫೀಲ್ ಆಗುವಂಥದ್ದು. ಯಾಕಂದರೆ ಒಂದೇ ಮನೆಯಲ್ಲಿ ಇದ್ರೂ ಕೆಲವ್ರಿಗೆ ಏನಾಗುತ್ತೆ, ಅತ್ತೆ ಸೊಸೆ ಇರ್ಬೋದು ಅಥವಾ ವೈಸ್ ವರ್ಸ, ಒಂದು ಜೆಲಸ್ ಫೀಲ್ ಅಂತಕ್ಕಂಥದ್ದು ಬಂದೇ ಬರುತ್ತೆ. ಓಕೆ, ನಮ್ಮನೇಲೇ ಇದ್ಕೊಂಡು ಅವ್ರು ಬೆಳೀತಾ ಇದ್ದಾರೆ ಅಂತ ಗೊತ್ತಾದಾಗ ಎಲ್ಲೋ ಒಂದು ಕಡೆ ಅವ್ರ ಕಾಲು ಎಳಿಬೇಕು ಅಂತಾನೆ ಎಷ್ಟೋ ಜನ ಕಾಯ್ತಿರ್ತಾರೆ, ರೈಟ್? ಸೊ ಈಕೆಗೆ ಯಾಕೆ ಇದೆಲ್ಲ ಬೇಕಿತ್ತಾ, ಈ ಥರ ಎಲ್ಲ ಯಾಕೆ ಮಾಡಬೇಕು? ಸೊ ಈ ಥರ ಎಲ್ಲ ಶೇರ್ ಮಾಡೋದ್ರಿಂದ ಒಂಥರ ಒಂದು ಜೆಲಸ್ನೆಸ್, ಒಂದು ಈಗೋ ಅಂತಕ್ಕಂಥದ್ದು ಮನೆಯವರಲ್ಲೇ ಜಾಸ್ತಿ ಆಗುವಂಥ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಸಿ, ನಿಮ್ಮ ಪರ್ಸನ್ ಒಂದು ಬದಲಾವಣೆ ಏನು ಮಾಡ್ಕೋಬೇಕು ಅಂತಂದರೆ, I mean ಚೆನ್ನಾಗಿರಲಿ ಫ್ಯಾಮಿಲಿ ಜೊತೆ, ಇಲ್ಲ ಅಂತ ಹೇಳೋದಿಲ್ಲ, ಆದರೆ ಕೆಲವೊಂದು ವಿಚಾರ ಗಂಡ ಹೆಂಡತಿ ಅಥವಾ ಪಾರ್ಟ್ನರ್ಸ್ ಮಧ್ಯೆನೇ ಇರಬೇಕಾಗತ್ತೆ. ಅಲ್ಲಿಂದ ಹೊರಗಡೆ ದಾಟಿ ಹೋದರೆ ಅಥವಾ ತುಂಬಾ ಒಂದು ಓವರ್ ಆಗಿ ಥಿಂಗ್ಸ್ನ ಶೇರ್ ಮಾಡೋದ್ರಿಂದ ತುಂಬಾ ಒಂದು ಸಮಸ್ಯೆ ಅಂತಕ್ಕಂಥದ್ದು ಜೀವನದಲ್ಲಿ ಅಟ್ರ್ಯಾಕ್ಟ್ ಮಾಡ್ಕೋತೀರಾ. ಸೊ ಆದಷ್ಟು ಈ ಒಂದು ಎಚ್ಚರ, ಈ ಒಂದು ತಿಳುವಳಿಕೆ ಅಂತಕ್ಕಂಥದ್ದು ದಯವಿಟ್ಟು ಇರಬೇಕು. ಅಂದರೆ ನಿಮ್ಮ ಪರ್ಸನ್ಗೂ ಸಹ ಈ ಒಂದು ತಿಳುವಳಿಕೆ ಇರಬೇಕು, ತುಂಬಾ ಅತ್ಯಗತ್ಯ. ಆ್ಯಂಡ್ ಸಿ, ನಾನು ಹೇಳ್ದಂಗೆ ಈ ಓವರ್ ಆಗಿ ವಿಚಾರ ಶೇರ್ ಮಾಡೋದ್ರಿಂದ ಏನಾಗುತ್ತೆ, ಸಮತೋಲನೆ ಅಂತಕ್ಕಂಥದ್ದು ಇರೋದಿಲ್ಲ. ಓಕೆ, ಸೊ ಹಾಗಾಗಿ ನೋಡಿ, ನೀವು ಎಷ್ಟೇ ಒಳ್ಳೆ ರೀತಿಯಲ್ಲಿ ಪ್ರಯತ್ನ ಪಟ್ಟರು ನಿಮ್ಮ ಮನೆಯವ್ರಿಗೆ ಅಥವಾ ನಿಮ್ಮ ಒಂದು ಪಾರ್ಟ್ನರಿನ ಮನೆಯವ್ರಿಗೆ ಇಂಪ್ರೆಸ್ ಮಾಡೋದಕ್ಕೆ ಆಗೋದಿಲ್ಲ ನೀವು. ಸೊ ಕಾರಣ ಏನಪ್ಪ ಅಂತಂದರೆ, ಸಿ, ನೀವೇನೋ ಒಂದು ಒಳ್ಳೆತನದಿಂದ ಒಳ್ಳೆ ರೀತಿಯಲ್ಲಿ ಚೆನ್ನಾಗಾಗಲಿ ಅಂತಾನೆ ಹೇಳ್ತೀರಾ. ಓಕೆ, ನಿಮಗೆ ಒಂದು ಒಳ್ಳೆ ಮನಸ್ಸಿದೆ, ಆದರೆ ಎಲ್ರೂ ನಿಮ್ಮ ಬಗ್ಗೆ ಒಳ್ಳೆ ರೀತಿಯಲ್ಲಿ ಯೋಚನೆ ಮಾಡೋದಿಲ್ಲ. ಸೊ ಇದನ್ನ ನೀವು ಸ್ವಲ್ಪ ಮೈಂಡಲ್ಲಿ ಇಟ್ಕೋಬೇಕಾಗತ್ತೆ. ಸೊ ಮೇಯ್ನಾಗಿ ನೀವೇನು ಮಾಡಬೇಕು ಅಂತಂದರೆ, ಕೆಲವೊಂದು ವಿಚಾರ ನಿಮ್ಮ ಪಾರ್ಟ್ನರ್ಗೆ ಶೇರ್ ಮಾಡದೇ ಇರೋದೇ ಉತ್ತಮ. ಯಾಕಂತಾರೆ ಅವರಿಗೆ ಶೇರ್ ಮಾಡಿದ್ರೆ ಖಂಡಿತ ಅವರು ಡಿಸ್ಕಸ್ ಮಾಡೇ ಮಾಡ್ತಾರೆ ಅಲ್ವಾ? ಸೊ ಹಾಗಾಗಿ ಬೆಸ್ಟ್ ಥಿಂಗ್ ಏನಪ್ಪ ಅಂತಾರೆ, ನೀವೇ ಸ್ವಲ್ಪ ಕಂಟ್ರೋಲ್ಡ್ ಆಗಿದ್ರೆ ಫ್ಯಾಮಿಲಿನಲ್ಲಿ ಉತ್ತಮ.
ಆ್ಯಂಡ್ ನಿಮ್ಮ ಕನಸೇನಪ್ಪ ಅಂತಂದರೆ, ಸಿ, ರಿಲೇಷನ್ಶಿಪ್ಪಲ್ಲಿ ನೀವು ತುಂಬ ದೂರದ ಮಟ್ಟಿಗೆ ನೀವು ಆಲೋಚನೆಯನ್ನು ಮಾಡಿದ್ದೀರ. ನಾನು ಕಮಿಟೆಡ್ ಆಗಿರಬೇಕು, ಒಂಥರ ಸೆಕ್ಯೂರ್ ಆಗಿರಬೇಕು. ಸಿ, ಫಸ್ಟು ಬರೋದೇ ಸೆಕ್ಯೂರಿಟಿ. ಪ್ರೀತಿಗಿನ್ನ ಮುಂಚೆ ಬರೋದು ಸೆಕ್ಯೂರಿಟಿ. ಅಂದರೆ ಈ ಮನೆಯಲ್ಲಿ ನನಗೆ ಸೇಫ್ ಇದೆಯಾ, ನನಗೆ ಸೆಕ್ಯೂರ್ಡ್ ಆಗಿದೆಯಾ, ಅಥವಾ ನಾನು ಈ ಮನೆಯಲ್ಲಿ ಕ್ಷೇಮವಾಗಿ ಇರಬಲ್ಲ ಅನ್ನೋದು ಒಂದು ಕಾನ್ಫಿಡೆನ್ಸ್ ಬಂದರೆ ಫೈನ್. ಇಲ್ಲ ಅಂತಂದರೆ ನಿಮ್ಗೆ ಏನು ಅನಿಸುತ್ತೆ, ಪ್ರತಿ ನಿಮಿಷ ಪ್ರತಿ ಕ್ಷಣ ಒಂಥರ ಆತಂಕ ಅಂತಕ್ಕಂಥದ್ದು ಬರ್ತಾ ಹೋಗುತ್ತೆ. ಸಿ, ನಿಮ್ಮ ಬಳಿ ಎಲ್ಲ ಇದ್ರೂ ಎಲ್ಲೋ ಒಂದು ಕಡೆ ಆ ಭಯ, ಆ ಒಂದು ಆಂಗ್ಸೈಟಿ ಅಂತಕ್ಕಂಥದ್ದು ತುಂಬಾ ಕಾಡುತ್ತೆ ಅಂತಾನೆ ಹೇಳ್ಬೋದು. ಕೆಲವೊಮ್ಮೆ ನೀವು ಡಿಪ್ರೆಷನ್ಗೂ ಸಹ ಹೋಗಿದ್ದೀರಾ. ಇಲ್ಲಿ ಎಷ್ಟೋ ಜನ ಹೇಳಬೇಕು ಅಂದರೆ ಡಿಪ್ರೆಷನ್ ಅಂದರೆ ಇವ್ರುಗಳು ಆಡೋ ಆಟಗಳನ್ನೆಲ್ಲ ನೋಡಿ ನೋಡಿ ಏನಪ್ಪ ಇದು ನನ್ನ ಜೀವನ ಅನ್ನೋ ಒಂದ್ರ ಮಟ್ಟಿಗೆ ನೀವು ತಲೆಯನ್ನು ಕೆಡಿಸ್ಕೊಂಡು ತುಂಬಾ ಒಂದು ಅಪ್ಸೆಟ್ ಆಗಿ ಒಂದು ಲೋನ್ಲಿನೆಸ್, ನನಗೇನೂ ಬೇಡ ಅಂತ ನಿಮ್ಮ ತವ್ರ ಮನೆಗೆ ಹೋಗಿರೋ ಥರ ಒಂದು ಸಿಚುವೇಶನ್ಸ್ಗಳನ್ನು ಸಹ ನಾನು ತುಂಬಾ ನೋಡಿದ್ದೀನಿ. ಸೊ ಒಂಥರ ಸಿ, ನೀವು ಹೇಳಬೇಕು ಅಂತಂದರೆ ತುಂಬ ಲೈಕ್ ಚೆನ್ನಾಗಿ ಅವ್ರು ಟ್ರೀಟ್ ಮಾಡಿದ್ರೆ ಅನ್ಯೋನ್ಯವಾಗಿ ನೀವು ಸಹ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀರಾ. ಬಟ್ ಇಲ್ಲಿ ತುಂಬಾ ನಮಗೆ ಹೇಳಬೇಕು ಅಂತಂದರೆ ನಿಮ್ಮ ವಿರುದ್ಧ ಕೆಲವೊಂದು ವಿಚಾರಗಳು ಅಂತಕ್ಕಂಥದ್ದು ನಡೆದ್ರೆ ಅಲ್ಲಿ ನಿಮಗೆ ಪ್ರಾಬ್ಲಮ್ ಆಗುವಂಥ ಸಾಧ್ಯತೆ ತುಂಬಾ ಇರುತ್ತೆ. ಸೊ ಹಾಗಾಗಿ ಆ ಎನರ್ಜೀಸ್ನ ನಾನಿಲ್ಲಿ ನೋಡ್ತಾ ಇದ್ದೀನಿ. ಸೊ ಫ್ಯೂಚರ್ ಯಾವ ಥರ ಇದೆ ಅಂತ ನೋಡೋದಾದ್ರೆ, ಸಿ, ಹೇಗೆ ನಾನು ಹೇಳಿದೆ ಫ್ಯಾಮಿಲಿ ಜೊತೆ ಡಿಸ್ಕಷನ್ ಅಂತಕ್ಕಂಥದ್ದು. ಸೊ ಇದನ್ನು ಕಮ್ಮಿ ಮಾಡಿ, ನೀವು ಆಗಿರ್ಬೋದು, ನಿಮ್ಮ ಪಾರ್ಟ್ನರ್ ಆಗಿದ್ರೆ ಪಾರ್ಟ್ನರ್ಗೂ ಶೇರ್ ಮಾಡಿ ಈ ಒಂದು ವಿಡಿಯೋ. ಅವರು ಎಲ್ಲವನ್ನು ಹಂಚ್ಕೊಳ್ಳೋದನ್ನು ಫಸ್ಟ್ ಕಮ್ಮಿ ಮಾಡಬೇಕಾಗತ್ತೆ. ಸೊ ಅದೊಂದೇ ಸರಿಯಾದ ಒಂದು ಪರಿಹಾರ. ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ ಆಪರ್ಚುನಿಟೀಸ್ ಅಂತಕ್ಕಂಥದ್ದು ತುಂಬ ಬರುತ್ತೆ. ಒಂದು ಒಳ್ಳೆ ನ್ಯೂಸ್ ಅಂತಕ್ಕಂಥದ್ದು, ಗುಡ್ ನ್ಯೂಸ್ ಅಂತಕ್ಕಂಥದ್ದು, ಅಥವಾ ಫ್ಯಾಮಿಲಿ. ಸಿ, ಜುಪಿಟರ್ ಕಾರ್ಡ್ ಬಂದಿರೋದ್ರಿಂದ ಒಂದು ಮಗು ಯಾರಿಗೋಸ್ಕರ ಮಗುಗೋಸ್ಕರ ಟ್ರೈ ಮಾಡ್ತಾ ಇದ್ದೀರಾ, ತುಂಬಾ ಒಂದು ಬೇಗವಾಗಿ ಒಂದು ಒಳ್ಳೆ ಸುದ್ದಿ 3 ತಿಂಗಳಲ್ಲಿ ಬರುತ್ತೆ ಅಂತಾನು ಹೇಳ್ಬೋದು. ಆ್ಯಂಡ್ ನೀವು ಹೇಳಬೇಕು ಅಂತಂದರೆ ಆ ನೆಗೆಟಿವ್ ಥಾಟ್ಸ್ನ ನೀವೇನು ಮನಸ್ಸಲ್ಲಿ ಇಟ್ಕೊಂಡಿದ್ದೀರಲ್ಲ ಅದನ್ನು ಸ್ವಲ್ಪ ಬಿಟ್ಟು ಬಿಡಬೇಕಾಗತ್ತೆ. ಸಿ, ಅವರು ಏನೋ ಗೊತ್ತಿಲ್ಲದೆ ಆ ಥರ ಮಾಡ್ತಾರೆ ಅಂದರೆ ನಾವು ಅದೇ ಥರ ಮಾಡಿದ್ರೆ ನಮಗೂ ಅವ್ರಿಗೂ ವ್ಯತ್ಯಾಸ ಅಂತಕ್ಕಂಥದ್ದು ಇರೋದಿಲ್ಲ. ಸೊ ಹಾಗಾಗಿ ಏನು ಮಾಡಿ ಅಂತಂದರೆ ಅವ್ರು ಏನೇ ಆದರೂ ಹೇಳ್ಕೊಳ್ಳಿ ಹಿಂದೆ, ನೀವು ಮೆಚ್ಯೂರ್ ಆಗಿ ನಿಮ್ಮ ತನವನ್ನು ನೀವು ಉಳಿಸ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಓಕೆ, ಸೊ ನೋಡೋಣ ನಮ್ಮ ಏಂಜಲ್ಸ್ ಯಾವ ಒಂದು ಗೈಡೆನ್ಸ್ ಕೊಡ್ತಾ ಇದ್ದಾರೆ ಈ ಒಂದು ವಿಚಾರಕ್ಕೆ. ಡಿಯರ್ ಏಂಜಲ್ಸ್, ದಯವಿಟ್ಟು ಈ ಒಂದು ವಿಚಾರಕ್ಕೆ ಗೈಡೆನ್ಸನ್ನು ತಿಳಿಸ್ಕೊಡಿ. Dear angels. Okay, so yes, ಸರಿ ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ನೀವೇನಾದರೂ ನಿರ್ಧಾರ ತಗೊಂಡ್ರೆ ಅದನ್ನು ರೀಕನ್ಸಿಡರ್ ಮಾಡಿ. ಆ್ಯಂಡ್ ದೇವರಲ್ಲಿ ಪ್ರಾರ್ಥನೆಯನ್ನು ನೀವು ತುಂಬಾ ಮಾಡಬೇಕಾಗತ್ತೆ ಈ ಒಂದು ವಿಚಾರದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಸೊ ದೇವರ ಮೊರೆ ಹೋಗಿ, ಖಂಡಿತ ಒಳ್ಳೇದಾಗತ್ತೆ. So thank you so much guys, ಯಾರೆಲ್ಲ ವಿಡಿಯೋವನ್ನು ಇಲ್ಲಿ ತನಕ ನೋಡಿದ್ದೀರಾ. ಸೊ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.